ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಾವು ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ರಾಜ್ಯಾಧ್ಯಕ್ಷರು ಪ್ರಸನ್ನ ಕುಮಾರ್ ಸ್ವಾಮಿ ಅಂತ.
ಹೇಳಿ ಸರ್.
ನೀವು ನಾರಾಯಣ PU ಕಾಲೇಜೆಲ್ಲ ಪ್ರಚಾರ ಮಾಡ್ತಾ ಇದ್ದೀರಲ್ಲ ಸರ್, ಅಡ್ವರ್ಟೈಸ್ಮೆಂಟು.
ಹೌದು.
ತುಂಬಾ ಅದ್ಭುತವಾಗಿದೆ, ವಿದ್ಯಾದಾನ ಮಾಡ್ತಾ ಇದ್ದೀರಿ ಕರ್ನಾಟಕದಲ್ಲಿ, ಧನ್ಯವಾದಗಳು.
ಸರ್.
ಆದ್ರೆ ಕನ್ನಡ ಬಳಸ್ತೀರಾ ನೀವು, ಇಷ್ಟೊಂದು ವ್ಯವಹಾರ ಮಾಡ್ತಾ ಇದ್ದೀರಿ, ಸರಿನಾ ಸರ್?
ಏನ್ ಸರ್?
ಎಲ್ಲೇ ಅಡ್ವರ್ಟೈಸ್ಮೆಂಟ್ ನೋಡಿದ್ರು ಬರೀ ಇಂಗ್ಲೀಷೇ ತುಂಬ ತುಳುಕ್ತಾ ಇದೆಯಲ್ಲ, ಇದು ಸರಿನಾ?
ಇದು ಹೋರ್ಡಿಂಗ್ಸ್ ಅಲ್ಲ ಸರ್?
ಹೌದು ಸರ್, ಫೇಸ್ಬುಕ್ ತೆಗಿ, ನಾರಾಯಣ ಕಾಲೇಜು ಅಡ್ವರ್ಟೈಸ್ಮೆಂಟ್ ತುಂಬುತ್ತಾ ಇದೆ, ಅದರಲ್ಲಿ ಇಂಗ್ಲೀಷ್ ಇದೆ. ಅಲ್ಲಿ ಇಲ್ಲಿ ಬ್ಯಾನರ್ ಹಾಕಿದ್ರಿ, ಅದ್ರ ಮೇಲೆ ಇಂಗ್ಲೀಷು, ಆಟೋ ಮೇಲೂ ಇಂಗ್ಲೀಷು. ಕನ್ನಡ ಏನ್ ಸರ್ ನಿಮ್ಗೆ ಕನ್ನಡ ಭಾಷೆ ಇಲ್ಲ ಅನ್ಸ್ಬಿಟ್ಟಿದ್ಯಾ ನಿಮ್ಗೆ ಕರ್ನಾಟಕದಲ್ಲಿ?
ಆಟೋದಲ್ಲ, ಆಟೋ ನಮ್ದಲ್ಲ ಸರ್, ಬೇರೆ ಬ್ರಾಂಚಸ್ ಅದು.
ಈ ಬ್ರಾಂಚಸ್ ನನಗೆ ಬೇಕಾಗಿಲ್ಲ ಸರ್. ನಾರಾಯಣ PU college ಇದೇ ನಂಬರ್ ಇದೆ ಅದ್ರ ಮೇಲೆ.
ಇಲ್ಲ, ಆಟೋ
ಫೇಸ್ಬುಕ್ ತೆಗೀರಿ, ಫೇಸ್ಬುಕ್ ತೆಗೀರಿ, ಅದರಲ್ಲಿ ನೋಡಿ, ಅದರಲ್ಲಿ ನೋಡಿ, ಅದರಲ್ಲಿ ನೋಡಿ, ಅದರಲ್ಲಿ ನೋಡಿ.
ಫೇಸ್ಬುಕ್ ನಮ್ದಲ್ಲ ಸರ್, ಅದು ಪ್ರೈವೇಟ್. ಅದು ಫೇಸ್
ಕರ್ನಾಟಕ ನಮ್ ಜಾಗ ಬೇಕು, ನಮ್ಮ ಹುಡುಗರು ಬೇಕು, ನಮ್ಮ ಸಮಸ್ಯೆ ಬೇಕು. ನೀವು ಆಂಧ್ರದಿಂದ ಬಂದು ಇಲ್ಲಿ ವ್ಯವಹಾರ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ, ಅದು ನಮ್ಮ ಭಾರತ ದೇಶನೇ. ಆದ್ರೆ ನಮ್ಮ ಭಾಷೆಗೆ ನೀವು ಮರ್ಯಾದೆ ಕೊಡ್ತಾ ಇಲ್ಲ, ಯಾಕೆ ಸರ್?
ಯಾರಕ್ಕೆ ಸರ್ ಕೊಡ್ತಾ ಇಲ್ಲ ನಾವು?
ಎಲ್ಲಿ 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 ಕೊಡ್ತಾ ಇದೆ? ಅದೇ ನಿಮ್ಗೆ ಜಾಗ ಬೇಕು, ನಮ್ಮ ಮಕ್ಕಳು ಬೇಕು, ಆದ್ರೆ ನಮ್ಮ ಭಾಷೆ ಬೇಡ ನಿಮ್ಗೆ.
ಇಲ್ಲ, ಎಲ್ಲ ಹೋರ್ಡಿಂಗ್ಸ್ ಅಲ್ಲಿ ಕನ್ನಡದಲ್ಲಿ ಹಾಕ್ತಾ ಇದೀವಿ ಸರ್.
ಎಲ್ಲಿದೆ? ಒಂದು ತೋರಿಸಿ, ಒಂದೇ ಒಂದು ತೋರಿಸಿ.
ನೀವು ಎಲ್ಲಿ ನೋಡಿದ್ರೆ ಸರ್ ಹೋರ್ಡಿಂಗು?
ಸರ್, ನಿಮ್ ಫೇಸ್ಬುಕ್ ತೆಗೀರಿ, ವಾಟ್ಸಾಪ್ ತೆಗೀರಿ, ಅಡ್ವರ್ಟೈಸ್.
ಫೇಸ್ಬುಕ್ ನಮ್ದಲ್ಲ ಸರ್, ಫೇಸ್ಬುಕ್ ಅದು ಪ್ರೈವೇಟ್ ಅದು, ಅಂದ್ರೆ ನಾವು ಮ್ಯಾನೇಜ್ಮೆಂಟ್ ಅಲ್ಲ, ಪ್ರೈವೇಟ್ ಅಕೌಂಟ್ಸ್ ಅದು.
ಆದ್ರೆ ನಿಮ್ ಸಂಖ್ಯೆ ಇದೆಯಲ್ಲ ಅದ್ರ ಮೇಲೆ, ಈ ಸಂಖ್ಯೆ ಇದೆಯಲ್ಲ ಅದ್ರ ಮೇಲೆ.
ಪ್ರೈವೇಟ್ ಅದು ಸರ್, ಅದು ಪ್ರೈವೇಟ್ ಅದು.
ಸರ್, PU Narayan college ನಿಮ್ಮದೇ ಅಲ್ವಾ ಸರ್?
ಹೌದು ಹೌದು, ನಮ್ ಎರಡು ಬ್ರಾಂಚ್.
ಅದು ಪ್ರೈವೇಟು ಸ್ವಂತದ್ದು ನಮಗ್ ಗೊತ್ತಿಲ್ಲ. ನಾವು ಏನ್ ಕೇಳ್ತಾ ಇದ್ದೀವಿ, ನೀವು ಬನ್ನಿ ವ್ಯವಹಾರ ಮಾಡಿ, ನಮ್ಮ ಸಹಕಾರ ನಿಮ್ಗಿರುತ್ತೆ, ನಮ್ಮ ಮಕ್ಕಳೆಲ್ಲ ನಿಮ್ಮ ಹತ್ರ ವಿದ್ಯಾಭ್ಯಾಸ ಕಲಿತಾ ಇದ್ದಾರೆ. ಆದರೆ ನಮ್ಮ ಭಾಷೆ ಯಾಕೆ ನೀವು ಆ ಕಡೆಗಣನೆ ಮಾಡ್ತಾ ಇರಿ, ಬಳಸ್ತಾ ಇಲ್ಲ?
ಇಲ್ಲ ಸರ್, ಎಲ್ಲಾ ಕಡೆನೂ ಮಾಡ್ತಾ ಇದೀವಿ. ಅದಕ್ಕೆ ಫೇಸ್ಬುಕ್ ಒಂದ್ಸಲ ಚೆಕ್ ಮಾಡ್ತೀವಿ ಸರ್, ಅದು ಪ್ರೈವೇಟ್ ಅಕೌಂಟ್ಸ್ ಅದು ಮ್ಯಾನೇಜ್ಮೆಂಟ್ ಅಂತ ಇಲ್ಲ.
ಮತ್ತೆ ಬ್ಯಾನರು ಇಲ್ಲ ಸರ್, ಬೆಂಗಳೂರಲ್ಲಿ ಬೇಕಾದಷ್ಟು ಬಸ್ಗಳ ಮೇಲೆಲ್ಲ ಹಾಕಿದ್ದೀರಿ, ನೀವು ಮಾಡ್ತಾ ಇಲ್ಲ, ಕನ್ನಡ ಮಾಡ್ತಾ ಇಲ್ಲ.
ಬಸ್ಸಸ್ಗಳದೆಲ್ಲದನ್ನು ನಮ್ದೆಲ್ಲ ಸರ್, ಅಂದ್ರೆ ನಮ್ ಸುಮಾರು 45 ಬ್ರಾಂಚಸ್ ಇದೆ ಸರ್ ನಾರಾಯಣ ಅದು.
ಹಾ.
45 ಬ್ರಾಂಚಸ್ ಅಲ್ಲಿ ನಮ್ದು ಎರಡು ಬ್ರಾಂಚ್, 43 ಬ್ರಾಂಚಸ್ ನಮ್ದೆಲ್ಲ.
ಸರ್, ಒಟ್ಟಿನಲ್ಲಿ ನಾರಾಯಣ PU college ಅದು ಎಷ್ಟು ಬ್ರಾಂಚ್ ಅನ್ನ ಇರ್ಲಿ, ATM ಎಷ್ಟಾದ್ರೂ ಇದ್ರೆ, ಕೆನರಾ ಬ್ಯಾಂಕ್ ATM ಅಂದ್ರೆ ಅದು ಕೆನರಾ ಬ್ಯಾಂಕ್ದೆ. ಸ್ಟೇಟ್ ಬ್ಯಾಂಕ್ ಇಂಡಿಯಾ ATM ಅಂದ್ರೆ ಗಲ್ಲಿಗೊಂದಿದ್ರು ಸ್ಟೇಟ್ ಬ್ಯಾಂಕ್ ಇಂಡಿಯಾ ATM.
ಹೌದು ಸರ್, ನಾನು ಅದು ಕರೆಕ್ಟ್ ಸರ್ ಅದು.
ಹಂಗಂತ ಹೇಳ್ಬಿಟ್ಟು ಅಲ್ಲಿ ಅರ್ಧೋಗಿರೋ ನೋಟ್ ಬರುತ್ತೆ, ಇಲ್ಲಿ ಹೊಸ ನೋಟ್ ಬರುತ್ತೆ ಅಂತ ಹೇಳಿದ್ರೆ ಆಗುತ್ತಾ ಸರ್?
ಇಲ್ಲ ಇಲ್ಲ, ನಮ್ಮ ಬ್ರಾಂಚಸ್ ಮಾತ್ರ ಕನ್ನಡದಲ್ಲಿ ಆಗ್ತಾ ಇದೆ ಎಲ್ಲ ಅಡ್ವರ್ಟೈಸ್ಮೆಂಟ್.
ನೋಡಿ ಸರ್, ನಾವು ನಿಮಗೆ ವಿನಯಪೂರ್ವಕ ಹೇಳ್ತಾ ಇದ್ದೀವಿ, ನಾವು ಮಸಿ ಬಳಿಯೋದಾಗಿ ಅರಿಯೋದಾಗ್ಲಿ ಮಾಡಲ್ಲ.
ಹೋರ್ಡಿಂಗ್ಸ್ ಮಾತ್ರ ಆಗ್ತಾ ಇದೆ.
ಅದು ಸರಸ್ವತಿಗೆ ಅವಮಾನ ಮಾಡ್ದಂಗೆ. ನೀವು ಹಿರಿಯರು, ಗುರುಗಳು, ನಿಮ್ಗೆ ನಾವ್ ಹೇಳುವಷ್ಟು ದೊಡ್ಡವರಲ್ಲ. ನಾವು ನಿಮ್ಮನ್ನೇನು ಕೇಳಲಿಲ್ಲ, ನಮ್ಮ ಭಾಷೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ ಸರ್.
ಸರಿ ಸರ್, ಸರ್ ಅದು ಏನಿದೆ ನೋಡಿ.
ನಾನು ನಮ್ಮ ಸಂಘಟನೆ ನೋಡಿ, 10,200 ಜನ ಮೆಂಬರ್ಶಿಪ್ ಇದ್ದಾರೆ, ಕರ್ನಾಟಕ ಎಲ್ಲ ಇದೆ ನನ್ನ ಸಂಘಟನೆ. ಇದು 345ನೇ ಅಭಿಯಾನ ನಿಮಗೆ ಕರೆ ಮಾಡ್ತಾ ಇರೋದು. ಒಟ್ಟಿನಲ್ಲಿ ನಿತ್ಯೋತ್ಸವ ಅಂತ ಮಾಡ್ತಾ ಇದ್ದೀವಿ ನಾವು. ಸರ್ಕಾರನೇ ಆದೇಶ ಮಾಡಿದೆ, 60 ಭಾಗ ಕನ್ನಡ, ವ್ಯವಹಾರಿಕ ಭಾಗ 40 ಅಂತ. ಪಾಲನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೇದು. ಇಲ್ಲಾಂದ್ರೆ ಕನ್ನಡಿಗರನ್ನ ಎದುರಾಕೊಂಡು ಸಂಸ್ಥೆ ಕಟ್ತೀನಿ ಅಂದ್ರೆ ನಿಮ್ಮ ಇಷ್ಟ ಸರ್.
ಇದು ನಮ್ಮ ಕನ್ನಡಿಗರಿಗೆ ಅವಮಾನ ಮಾಡ್ತಾ ಇರೋದೇ ನೀವು ಅನ್ಸುತ್ತೆ ನನಗೆ.
ಏನಿದೆ ಚೆಕ್ ಮಾಡ್ತೀನಿ ಸರ್, ಚೆಕ್ ಮಾಡಿಬಿಟ್ಟು.
ಅದೇನೋ ನೋಡಿ ಸರ್, 15 ದಿವಸ ಕಾಲಾವಕಾಶ ಕೊಡ್ತೀವಿ. ಅದು ಕನ್ನಡಕ್ಕೆ ಮಾರ್ಪಾಟ್ ಮಾಡಿ, ವ್ಯಾವಹಾರಿಕ ಭಾಷೆ ಇಂಗ್ಲೀಷು ಬಳಸಿ, ನಾವು ಬೇಡ ಅನ್ನಲ್ಲ. ಆದ್ರೆ ನಮ್ಮ ಮಾತೃಭಾಷೆಗೆ ನೀವು ಮಾನ್ಯತೆ ಕೊಡಿ ಸರ್, ಅಷ್ಟೇ ನಿಮ್ಮನ್ನು ನಾವು ಕೇಳೋದು.
ಹ್ಞೂ ಸರಿ ಸರ್, ಸರಿ ಸರ್, ಸರಿ.
ಆಯ್ತು ಸರ್, ಮತ್ತೆ ನಾವು ನಿಮಗೆ ಧನ್ಯವಾದಗಳು ಹೇಳುವಷ್ಟು ಕರೆ ಮಾಡ್ತೀವಿ. ಈ ತರ ಕನ್ನಡ ಇಲ್ಲ ಅನ್ನೋ ತರ ಕರೆ ಮಾಡಿಸ್ಕೋಬೇಡಿ ಸರ್ ನಮ್ಮ ಹತ್ರ ನೀವು. ಸರ್, ತಮ್ಮ ಹೆಸರು?
ಇಲ್ಲ ಇಲ್ಲ ಸರ್, ಹಂಗೆ ಸರ್, ನಮ್ಮ ಹೆಸರು ಗಣೇಶ್ ಅಂತ ಸರ್.
ಗಣೇಶ್ ಅವರೇ, ನಿಮಗೆ ಮುಂಬರುವ ಉಗಾದಿ, ಚಾಂದ್ರಮಾನ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿದ್ಯಾದಾನ ಮಾಡ್ತಾ ಇದ್ದೀರಿ. ನಿಮ್ಮ ಸಂಸ್ಥೆ ಕರ್ನಾಟಕದಲ್ಲಿ ಬೆಳಿಬೇಕಂದ್ರೆ ದಯವಿಟ್ಟು ಕನ್ನಡ ಬಳಸಿ.
Thank you, thank you sir, ಖಂಡಿತ ಖಂಡಿತ ಮಾಡ್ತೀನಿ ಸರ್.
ಆಯ್ತು ಸರ್, ಆಯ್ತು ಸರ್, ಅಷ್ಟೇ ನಾವು ನಿಮ್ಮನ್ನು ಕೇಳೋದು. ನಿಮ್ಮ ಯೂನಿಫಾರಮು, ನಿಮ್ಮ ಫೀಸು, ನಿಮ್ಮ ಸೌಲಭ್ಯಗಳು ನಾವೇನು ಕೇಳ್ತಾ ಇಲ್ಲ. ನಿಮ್ಮ ಹೊಟ್ಟೆಪಾಡು ನಿಮ್ಮದು, ನಮಗೆ ನಮ್ಮ ಭಾಷೆ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸರಿ ಸರ್, ಖಂಡಿತ ಖಂಡಿತ ಸರ್.
ನಮಸ್ತೆ, ನಮಸ್ತೆ ಗಣೇಶ್ ಅವರೇ, ಶುಭ ಸಂಜೆ.
Okay okay okay.